Hi hello friends, not just spices ಗೆ ಎಲ್ರಿಗೂ ಸ್ವಾಗತ. ಸೀಸನಲ್ ಸ್ಪೆಷಲ್ ಎಪಿಸೋಡ್ ಇದು. 25ರಿಂದ 30 ಹಲಸಿನ ಬೀಜವನ್ನು ಬೇಯಿಸಿ ಒಂದು ಕಡೆ ತೆಗೆದಿಟ್ಟಿದ್ದೇನೆ. ಮಸಾಲೆಗೆ ಅರ್ಧ ತೆಂಗಿನಕಾಯಿ ತುರಿ, 5-6 ಒಣಮೆಣಸು, ಸಣ್ಣ ಇಂಗಿನ ತುಂಡು ಹಾಗೂ ರುಚಿಗೆ ತಕ್ಕಷ್ಟು ಹುಳಿ. ಗ್ರೈಂಡ್ ಮಾಡುವಾಗ ಸ್ವಲ್ಪ ನೀರನ್ನು ಹಾಕಿ ಮಸಾಲೆಯನ್ನು ರೆಡಿ ಮಾಡಿ ಇಟ್ಟಿದ್ದೇನೆ. ಈಗ ಎಲ್ಲವನ್ನು ಬೆರೆಸುವ. ಬೀಜ ಒಳ್ಳೆ ಚೆನ್ನಾಗಿ ಬೆಂದಿದೆ. ಬೀಜವನ್ನು ಕುಕ್ಕರಲ್ಲಿ ಬೇಯಿಸುವಾಗ ನಾನು ರುಚಿಗೆ ಸ್ವಲ್ಪ ಉಪ್ಪು ಹಾಕಿದ್ದೆ, ಆದರೆ ಈಗ ರುಚಿ ನೋಡಿ ಸ್ವಲ್ಪ ಬೇಕಾದಲ್ಲಿ ನೀವು ಉಪ್ಪು ಆ್ಯಡ್ ಮಾಡ್ಕೊಳ್ಬೋದು. ಈಗ ಒಂದು ಕುದಿ ಬರೋದ್ರಷ್ಟರಲ್ಲಿ ಇದಕ್ಕೆ ಒಂದೆರಡು ಟೇಬಲ್ ಸ್ಪೂನಷ್ಟು ತೆಂಗಿನೆಣ್ಣೆಯನ್ನು ಬೆರೆಸಿ GSBಯ ಬಿಕ್ಣ ಹುಮಣ್, ಬಿಕ್ಣ ಹಿಂಗ ಉದ್ದ ಕರಿ ರೆಡಿ. ಇವಾಗ ಈ ಜಾಕ್ ಫ್ರೂಟ್ ಸೀಡಿಂದ ಸಿಹಿಯಾದ ಒಂದು ರೆಸಿಪಿಯನ್ನು ನಾನು ನಿಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೇನೆ. ಸೀಡನ್ನು ಚೆನ್ನಾಗಿ ಹೆಚ್ಚಿ ಕುಕ್ಕರಲ್ಲಿ ಹಾಕಿ 3 ವಿಸಿಲ್ ಕೂಗಿಸಿಕೊಂಡಿಟ್ಟಿದ್ದೇನೆ. 1/4 ಕಪ್ನಷ್ಟು ಅಕ್ಕಿಯನ್ನು ಹಾಫ್ ಆ್ಯನ್ ಅವರ್ ಆದರೂ ನೆನೆಸಿ ಅದಕ್ಕೆ ಏಲಕ್ಕಿ ಬೀಜದೊಂದಿಗೆ ನಾನೀಗ ಚೆನ್ನಾಗಿ ಕಡಿದು ಇಟ್ಟಿದ್ದೇನೆ. 1/4 ಕಪ್ನಷ್ಟು ನೀರನ್ನು ಸೇರಿಸಿ ಅಕ್ಕಿಯನ್ನು ಕಡಿದಾದ ಮೇಲೆ ಅದನ್ನು ಚೆನ್ನಾಗಿ ಬೇಯಿಸಿ ಒಂದು ಕಡೆ ಇಟ್ಕೊಳ್ಬೇಕು. 2 ಕಪ್ನಷ್ಟು ತೆಂಗಿನ ಹಾಲಿಗೆ ಬೇಕಾದಷ್ಟು ಬೆಲ್ಲವನ್ನು ಸೇರಿಸಿ, ಬೆಲ್ಲ ಕರಗಿದ ಮೇಲೆ ಬೆಂದ ಬೀಜಗಳನ್ನು ಕೂಡ ಸೇರಿಸಿ, ಈಗ ಸ್ವಲ್ಪ ಥಿಕ್ನೆಸ್ ಬರಲಿಕ್ಕೋಸ್ಕರ ನಾವು ಕಡೆದು ಬೇಯಿಸಿಟ್ಟ ಅಕ್ಕಿ ಪೇಸ್ಟನ್ನು ಕೂಡ ಇದಕ್ಕೆ ಹಾಕಿ ಸರಿ ಒಂದು 2-3 ಕುದಿ ಬರುವಷ್ಟು ಇದನ್ನು ಕುದಿಸ್ಕೊಳ್ಳುವ. ತುಪ್ಪದಲ್ಲಿ ಹುರಿದಿಟ್ಟಿರುವ ಡ್ರೈ ಫ್ರೂಟ್ಸನ್ನು ಈಗ ನಾನು ಇದಕ್ಕೆ ಬೆರೆಸ್ತಾ ಇದ್ದೇನೆ. ಈ ರೆಸಿಪಿಯನ್ನು ನೀವೊಮ್ಮೆ ಟ್ರೈ ಮಾಡಿ ಹಾಗೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ವಂದನೆಗಳು.